ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ವಾರದ ಟಾಸ್ಕ್ ನ ಬಗ್ಗೆ ಲೈವ್ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೋದು. ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅಂದ್ರೆ ಈ ವಾರದಲ್ಲಿ ಮೂವರು ಟೀಮ್ ಗಳನ್ನಾಗಿ ನಮ್ಮ ಬಿಗ್ ಬಾಸ್ ರಚನೆ ಮಾಡಿದ್ದಾರೆ. ಯಾವ ಟೀಮ್ ನಲ್ಲಿ ಯಾವ ಕ್ಯಾಪ್ಟನ್, ಅದರ ಜೊತೆಗೆ ಟೀಮ್ ನ ಹೆಸರೇನು, ಯಾವೆಲ್ಲ ಸ್ಪರ್ಧಿಗಳು ಯಾವ ಟೀಮ್ ನಲ್ಲಿ ಇದ್ದಾರೆ, ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಹದಿನೇಳು ಜನ ಸ್ಪರ್ಧಿಗಳು ಇದ್ದಾರೆ. ಆ ಹದಿನೇಳು ಜನ ಸ್ಪರ್ಧಿಗಳ ಪೈಕಿ ಆ ಇಬ್ಬರು ಜನ ಸ್ಪರ್ಧಿಗಳನ್ನು ನಮ್ಮ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಂತ ಮೂವರು ಜನ ಸ್ಪರ್ಧಿಗಳು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಡೆ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಯಾರಪ್ಪ ಅಂದ್ರೆ ಒಂದು ಕಾಕ್ರೋಚ್ ಸುಧಿ, ಅದರ ಜೊತೆಗೆ ನೋಡ್ತಾ ಹೋದಾದ್ರೆ AshwiniGowda ಅಂತಾನೆ ಹೇಳ್ಬೋದು. AshwiniGowda, ಕಾಕ್ರೋಚ್ ಸುಧಿ ಅವರು ಈ ವಾರದ ಟಾಸ್ಕ್ ಗಳಲ್ಲಿ ಯಾವುದೇ ರೀತಿಯಾಗಿ ಇನ್ವಾಲ್ವ್ಮೆಂಟ್ ಇರೋದಿಲ್ಲ, ಆದ್ರೆ ಅವರು ಉಸ್ತುವಾರಿ ಆಗಿರ್ತಾರೆ ಅಂತ ಹೇಳ್ಬೋದು. ಟಾಸ್ಕ್ ನ ಉಸ್ತುವಾರಿಗಳ ಆಗಿರ್ತಾರೆ. ಇನ್ನು ಉಳಿದಿರುವಂತೆ ಹದಿನೈದು ಜನ ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಹದಿನೇಳು ಜನ ಸ್ಪರ್ಧಿಗಳನ್ನು ಮೂರು ಟೀಮ್ಗಳಾಗಿ ವಿಭಾಗ ಮಾಡಿದ್ದಾರೆ. ಅದರಲ್ಲಿ ಒಂದು ಟೀಮ್ ನಲ್ಲಿ ಐದು ಜನರು ಇರುವಂತೆ, ಐದು ಜನ ಸ್ಪರ್ಧಿಗಳು ಇರುವಂತೆ ಮೂರು ಟೀಮ್ ನನ್ನು ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದಾಗಿ ಹಸಿರು ತಂಡ ಅಂತಾನೆ ಹೇಳ್ಬೋದು. ಹಸಿರು ತಂಡ, ಬಿಳಿ ತಂಡ ಹಾಗೆ ಕಪ್ಪು ತಂಡ, ಮೂರು ಟೀಮ್ಗಳಾಗಿ ವಿಭಾಗ ಮಾಡಿದ್ದಾರೆ. ಹಸಿರು ತಂಡದ ಕ್ಯಾಪ್ಟನ್ ನಮ್ಮ ರಿಷಾ ಗೌಡ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಬಿಳಿ ತಂಡದ ಕ್ಯಾಪ್ಟನ್ ನಮ್ಮ ರಘು ಅವರು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಆ ಬ್ಲಾಕ್ ಟೀಮ್ ಅಂದ್ರೆ ಕಪ್ಪು ಟೀಮ್ ನ ತಂಡದ ಒಂದು ನಾಯಕ ಯಾರಪ್ಪ ಅಂದ್ರೆ ಅದು ಸೂರಜ್ ಅಂತಾನೆ ಹೇಳ್ಬೋದು. ನಮಗೆ ಇಲ್ಲೆಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ, ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿಗಳ ಈ ವಾರದ ಒಂದು ಗ್ರೂಪ್ ಗಳ ಒಂದು ಕ್ಯಾಪ್ಟನ್ಸ್ ಅಂತಾನೆ ಹೇಳ್ಬೋದು. ಅದರಲ್ಲಿ ಮೊದಲನೇದಾಗಿ ಹಸಿರು ತಂಡದಲ್ಲಿ ಯಾವೆಲ್ಲ ಜನ ಸ್ಪರ್ಧಿಗಳು ಇದ್ದಾರೆ ಅಂತ ನೋಡ್ತಾ ಹೋದಾದ್ರೆ ಹಸಿರು ತಂಡದ ನಾಯಕಿ ರಿಷಾ ಅವರು ಮೊದಲನೇ ಸ್ಪರ್ಧಿ, ಎರಡನೇದಾಗಿ ಕಾವ್ಯ ಅವರು ಇದ್ದಾರೆ, ಮೂರನೇದಾಗಿ ಗಿಲ್ಲಿ ಅವರಿದ್ದಾರೆ, ನಾಲ್ಕನೇದಾಗಿ Chandraprabha, ಐದನೇದಾಗಿ ಧ್ರುವಂತ್ ಅಂತ ಹೇಳ್ಬೋದು. ಈ ಐದು ಜನ ಸ್ಪರ್ಧಿಗಳು ನಮ್ಮ ಹಸಿರು ತಂಡ ಅಂದ್ರೆ ನಾಯಕಿ ರಿಷಾ ಗೌಡ ಅವರ ಅಡಿಯಲ್ಲಿ ಐದು ಜನರು ಕೂಡ ಒಂದು ತಂಡ ಆಗಿ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಎರಡನೇ ತಂಡ ಬಿಳಿ ತಂಡ ಅಂತ ಹೇಳ್ಬೋದು. ಬಿಳಿ ತಂಡದ ಕ್ಯಾಪ್ಟನ್ ನಮ್ಮ ರಘು ಅವರು. ರಘು ಅವರು ಮೊದಲನೇದಾಗಿ ಒಂದು ಈ ಟೀಮ್ ನ ಮೆಂಬರ್ ಆದ್ರೆ, ಎರಡನೇದಾಗಿ ಜಾನ್ವಿ ಅವರು ಅಂತ ಹೇಳ್ಬೋದು, ಮೂರನೇದಾಗಿ ನಮ್ಮ DhanushGowda, ನಾಲ್ಕನೇದಾಗಿ SpandanaSomanna, ಐದನೇದಾಗಿ ನಮ್ಮ Mallamma ಅವರು ಅಂತ ಹೇಳ್ಬೋದು. ಈ ಐದು ಜನ ಸ್ಪರ್ಧಿಗಳು ಕೂಡ ಬಿಳಿ ತಂಡದ ಮೆಂಬರ್ಸ್ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ತಂಡದ ವಿಚಾರಕ್ಕೆ ಬರೋಣ. ಕಪ್ಪು ತಂಡ ಅಂದ್ರೆ ಬ್ಲಾಕ್ ಟೀಮ್ ಅಂತಾನೆ ಹೇಳ್ಬೋದು. ಈ ತಂಡದ ನಾಯಕ ಸೂರಜ್. ಈ ತಂಡದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅಂತ ನೋಡ್ತಾ ಹೋದಾದ್ರೆ ಮೊದಲನೇದಾಗಿ ನಾಯಕ ಆದಂತ ಸೂರಜ್ ಅಂತ ಹೇಳ್ಬೋದು, ಎರಡನೇದಾಗಿ ರಕ್ಷಿತಾ ಗೌಡ, ಮೂರನೇದಾಗಿ ನಮ್ಮ ಮಾಳು ನಿಪನಾಳ್, ನಾಲ್ಕನೇದಾಗಿ AbhishekShrikanth, ಅದರ ಜೊತೆಗೆ ಐದನೇದಾಗಿ RashikaShetty ಅಂತ ಹೇಳ್ಬೋದು. ಒಟ್ನಲ್ಲಿ ಈ ಐದು ಜನರು ಕೂಡ ಬ್ಲಾಕ್ ಟೀಮ್ ನಲ್ಲಿ ಇದ್ದಾರೆ. ಈ ಒಂದು ಪ್ರತಿಯೊಂದು ತಂಡದಲ್ಲಿ ಐದು ಐದು ಜನ ಸ್ಪರ್ಧಿಗಳು ಇದ್ದಾರೆ. ಒಟ್ಟಾರೆಗೆ ಮೂರು ತಂಡಗಳು, ಹದಿನೈದು ಜನ ಮೆಂಬರ್ಸ್, ಉಳಿದಿರುವಂತ ಇಬ್ಬರು ಜನ ಸ್ಪರ್ಧಿಗಳು ನಮ್ಮ ಕಾಕ್ರೋಚ್ ಹಾಗೆ AshwiniGowda ಅವರು ಒಂದು ರೀತಿಯಾಗಿ ಈ ವಾರದ ಒಂದು ಟಾಸ್ಕ್ ಗಳ ಉಸ್ತುವಾರಿಗಳು ಅಂತಾನೆ ಹೇಳ್ಬೋದು. ಇದು ಜಸ್ಟ್ ಲೈವ್ ನಲ್ಲಿ ನಮಗೆ ಸಿಕ್ಕಂತ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಆ ಒಂದು ಲೈವ್ ಬರ್ತಲ್ಲಿ ಅಲ್ಲಿ ಸಿಕ್ಕಂತ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಮೂರು ತಂಡಗಳಾಗಿ ವಿಭಾಗ ಆಗಿದ್ದಾರೆ. ನೋಡೋಣ ಯಾವ ಒಂದು ಟಾಸ್ಕ್ ಅನ್ನು ಕೊಡ್ತಾರೆ, ಯಾವ ರೀತಿಯಾಗಿ ಇರಲಿದಂತ ಈ ವಾರದ ಟಾಸ್ಕ್ ಅಂತ ಎಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ ಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.